Hello friends, welcome back to my channel. So ಇವತ್ತು ನನ್ನ ಚಾನಲು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೈತೆ. ಸೊ ತುಂಬ ಖುಷಿ ಆಗ್ತಾಯಿದೆ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದು ಇಷ್ಟು ಬೇಗ ಆಗುತ್ತೆ ಅಂತ ನಾನು ಅಂತೂ ಅಂದ್ಕೊಂಡಿರಲಿಲ್ಲ. ಯಾವಾಗ ನಾನು ಡ್ಯಾನ್ಸ್ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ಸ್ವಲ್ಪ ನನ್ನ ಅಕೌಂಟಿಗೆ ರೀಚ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ನನ್ನ ಫ್ರೆಂಡ್ಸಿಗೂ ಕ್ರೆಡಿಟ್ ಕೊಡಬೇಕು, ಅವರು ಇದರಲ್ಲಿ ಪಾಲು, ನಂದು ಅಷ್ಟೊಂದೇನಿಲ್ಲ ಇದರಲ್ಲಿ. ಅವ್ರ ಗ್ರೂಪು ಮಾಡಿರೋದ್ರಿಂದನೇ ಇಷ್ಟೊಂದು ಬೇಗ ರೀಚ್ ಆಗಿರೋಕ್ಕೆ ಸಾಧ್ಯ. ಇದು ಒಬ್ಬನೇ ಮಾಡಿದ್ರೆ ಇನ್ನೆಷ್ಟು ಎಷ್ಟು ದಿನ ಬೇಕಾಗಿತ್ತೋ ಗೊತ್ತಿರಲಿಲ್ಲ. ಸೊ ಫುಲ್ಲು ತುಂಬ ಖುಷಿಯಾಗ್ಬಿಟ್ಟೈತೆ. ನಾನು ಅಂದ್ಕೊಂಡಿರಲಿಲ್ಲ 1000 ಕ್ಲಿಯರ್ ಆಗುತ್ತೇನೋ ಅಂತ, ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗುತ್ತೆ ಅಂತ. ಸೊ ಎಲ್ಲ ನಿಮ್ಮ ಆಶೀರ್ವಾದ. ಸೊ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಫುಲ್ಲು ಖುಷಿಯಾಗ್ಬಿಟ್ಟಿದ್ದೀನಿ. 1000 ಸಬ್ಸ್ಕ್ರೈಬರ್ಸ್ ನೋಡಿಬಿಟ್ಟು ನಾನು ಕನಸಲ್ಲೂ ಕಂಡಿಲ್ಲ ನೋಡ್ತೀನಿ 1000 ಅಂತ. ಸುಮ್ಮನೆ ಏನೋ ಅಲ್ಲಿ ಇಲ್ಲಿ ಕ್ಯಾಪ್ಚರ್ ಮಾಡೋ ವೀಡಿಯೋ ಹಾಕ್ಕೊಂಡು ಸುಮ್ಮನೆ ಏನೋ ಮೆಮೊರಿಗೆ ಇರುತ್ತೆ ಯೂಟ್ಯೂಬಲ್ಲಿದ್ದರೆ ಅಂತ ಸುಮ್ಮನೆ ಹಾಕಿರೋದಂತ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮ್ಮನೆ ಏನಕ್ಕೆ ಹಾಕೋದು, ಹಾಕೋಣ ಅಂದ್ಬಿಟ್ಟು ಡ್ಯಾನ್ಸ್ ವೀಡಿಯೋ ಹಂಗೆ ಎಲ್ಲಾದರೂ ಹೋಗಿದ್ದು ವ್ಲಾಗ್ಸು, ಸೊ ಹಂಗೆ ಮಾಡಿಕೊಂಡು ಇವಾಗ 1000 ರೀಚ್ ಆಗೈತೆ. ಸೊ ಹಂಗೆ ಮುಂದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈಗ ರೀಸೆಂಟ್ ಟೈಮಿಂದ ನೋಡಿದ್ರೆ ಬರೀ ಶಾರ್ಟ್ಸೇ ಬಿಡ್ತಾಯಿದ್ದೀನಿ, ವೀಡಿಯೋಸು ಬಿಡ್ತಾಯಿಲ್ಲ. ಯಾಕಂದರೆ ಕರೆಕ್ಟಾಗಿ ಪ್ಲೇಸ್ ಸಿಗ್ತಾಯಿಲ್ಲ ವೀಡಿಯೋ ಮಾಡೋಕ್ಕೆ. ಇಲ್ಲೇ ಮನೇಲಿ ಪಕ್ಕದಲ್ಲಿ ಮಗುಗಳು ಇರ್ತವೆ, ಡಿಸ್ಟರ್ಬೆನ್ಸ್ ಜಾಸ್ತಿ. ಸೊ ಅದಕ್ಕೆ ವೀಡಿಯೋ ಅದು ಸುಮ್ಮನೆ ಅದಕ್ಕೆ ಶಾರ್ಟ್ಸ್ ಅಷ್ಟೇ ಬಿಡ್ತಾಯಿದ್ದೀನಿ ಡ್ಯಾನ್ಸ್ದು. ಇಲ್ಲ ಅಂದರೆ ಮೂವಿ ರಿವ್ಯೂದು ಬಿಡ್ತಾಯಿದ್ದೆ. ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಥಿಯೇಟ್ರ್ ಹತ್ರ ಹೋಗಿ ಮಾಡೋದದು ನನಗೂ ಒಂಚೂರು ಇಷ್ಟ ಆಗ್ತಾಯಿಲ್ಲ. ಸುಮ್ಮನೆ ನಾನು ಹಿಂಗೆ ತಲೆ ಮೇಲೆ ಕೈ ಆಡಿಸ್ತಾ ಇರ್ತೀನಿ, ನೀವು ಅದನ್ನೇ ನೋಡ್ತಾ ಇದ್ದೀರ. ಸುಮ್ಮನೆ ಅದಕ್ಕೆ ಬೇರೆ ಥರ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದೇ ಟೈಮಲ್ಲಿ ರೀಸೆಂಟಲ್ಲಿ 2 ಮೂವಿ ನೋಡ್ಕೊಂಬಂದೆ, ರಿವ್ಯೂ ಮಾಡಿಲ್ಲ ಅದರದ್ದು, ಕೋರ್ಟ್ ಆ್ಯಂಡ್ ಮ್ಯಾಡ್ ಸ್ಕ್ವೇರು ತುಂಬ ಚೆನ್ನಾಗಿದ್ದಾವೆ ಮೂವಿ, ರಿವ್ಯೂ ಮಾಡಲಿಲ್ಲ, ಏನು ಟೈಮ್ ಸಿಕ್ಕಿಲ್ಲ, ಕೋರ್ಟ್ ಮೂವಿ ಟೈಮು ಸಿಕ್ಕಿಲ್ಲ, ಹಂಗೆ ಪ್ಲೇಸನ್ನು ಕರೆಕ್ಟಾಗಿ ಸಿಕ್ಕಿಲ್ಲ, ಇಲ್ಲಾಂದರೆ ಮಾಡಿಬಿಡ್ತಾಯಿದ್ದೆ. ಇವತ್ತು ಯಾಕೋ ಸೈಲೆಂಟ್ ಆಗೈತೆ, ಮಗುಗಳಿಲ್ಲ ಅಂದ್ಬಿಟ್ಟು ಇವತ್ತು ಹಂಗೆ 1000 ರೀಚ್ ಆಗಿತ್ತಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಅದನ್ನು ಮಾಡ್ತಾ ಇರಲಿಲ್ಲ. ಸೊ ಸೈಲೆಂಟ್ ಇರೋದಕ್ಕೆ ಕಾರಣಕ್ಕೆ ಇಲ್ಲೇ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರನೇ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಂದು ಐಲೆಸ್ ವೀಡಿಯೋ ಡ್ಯಾನ್ಸ್ ವೀಡಿಯೋ ಇನ್ನೊಂದು 10,000 ಇದೆ, ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಅದೊಂದು ನೋಡಿಬಿಟ್ಟು 1 ಲಕ್ಷ ಕಂಪ್ಲೀಟ್ ಮಾಡಿ ವ್ಯೂಸು. ಇನ್ನೊಂದು 10,000 ಬೇಕು, 90,000 ವ್ಯೂಸ್ ಹೋಗೈತೆ ಅದು. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ID Abhiroy Kannadiga search ಮಾಡಿದ್ರೆ ಬರುತ್ತೆ, ಟಾಪಲ್ಲೇ ಬರುತ್ತೆ. ಯಾರ್ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿ. ಹಂಗೆ ನನ್ನ ಚಾನಲ್ನ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು.
ಸೊ ಖುಷಿಯಲ್ಲಿ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ನಾನು 1000 ಕಂಪ್ಲೀಟ್ ಆಯಿತು ಅಂತ. ಸೊ ಅದೇ ಥರ ನಿಮಗೆ ಡ್ಯಾನ್ಸ್ ವೀಡಿಯೋ ಅಂತೂ ರೆಗ್ಯುಲರಾಗಿ ಬರ್ತಾ ಇರ್ತದೆ. ಅದರ ಮಿಡ್ಲಲ್ಲಿ ಅವು ಇವು ಯಾವುದು ಕಾಮಿಡಿ ರೀಲ್ಸ್ ಬಂತು ಅಂದರೆ ಮಾಡ್ತಾ ಇರ್ತೀವಿ ಅಷ್ಟೇ, ಅದು ಟೈಮ್ ಪಾಸಿಗೆ ಅಂದ್ಬಿಟ್ಟು. ಇನ್ನು ಮೂವಿ ರಿವ್ಯೂಸ್ದು ಮಾಡ್ತೀನಿ, ಬಿಡಲ್ಲ. ಅದೇನು ಮಾಡೋದೆ, ಪ್ಲೇಸ್ ಕರೆಕ್ಟಾಗಿ ನೋಡಿಕೊಂಡು, ಸೈಲೆಂಟಾಗಿರೋ ಪ್ಲೇಸಲ್ಲಿ ನೋಡಿಕೊಂಡು ಮಾಡ್ತೀನಿ. ಮೈಕ್ ಬೇರೆ ಆರ್ಡ್ರ್ ಮಾಡಿದ್ದೀನಿ, ಮೈಕ್ ಬೇರೆ ಬರುತ್ತೆ, ಅದು ಹಾಕ್ಕೊಂಡು ನೋಡೋಣ ಅದರಲ್ಲಿ ವಾಯ್ಸ್ ಹೆಂಗೆ ಕ್ಲಾರಿಟಿ ಬರುತ್ತೆ ಅಂತ ನೋಡಿಕೊಂಡು ಆಮೇಲೆ ನಿಮಗೆ ವೀಡಿಯೋಸು ಇನ್ನೊಂದು ಚೂರು ಕ್ಲಾರಿಟಿ ಕೊಡೋಕ್ಕೆ ಮತ್ತೆ ಇನ್ನೇನೇನು ಮಾಡ್ಬೋದು ಅಂತ ನಾನು ಕಲಿತಾ ಇದ್ದೀನಿ ಇನ್ನು ಯೂಟ್ಯೂಬಲ್ಲಿ ಏನೇನು ಮಾಡ್ಬೋದು ನಾನು ಅಂತ, ಅದು ಯಾವ ಥರ ಮಾಡಬೇಕು, ಇನ್ನು ಯಾವ ಥರ ಗ್ರೋ ಆಗಬೇಕು ಯೂಟ್ಯೂಬಲ್ಲಿ ಅಂತ. ಸೊ ಇಷ್ಟು ಬೇಗ ರೀಚ್ ಆಗಿದೆ 1000. ಇದು ಲಾಸ್ಟು ಒನ್ ಮಂತ್, ಲಾಸ್ಟ್ ಒನ್ ಮಂತಲ್ಲಿ 1000 ರೀಚ್ ಆಗಿರೋದು. ಅದಕ್ಕಿಂತ ಮುಂಚೆ 300 400 ಸಬ್ಸ್ಕ್ರೈಬರ್ಸ್ ಇದ್ದರು. ಲಾಸ್ಟ್ ಒನ್ ಮಂತಿಂದ 600 ಸಬ್ಸ್ಕ್ರೈಬರ್ಸು ಅಷ್ಟು ಬೇಗ ರೀಚ್ ಆಗಿದ್ದಾರೆ. ತುಂಬ ಧನ್ಯವಾದಗಳು, thank you so much. ಹಿಂಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ ನನ್ನ ಚಾನಲ್ನ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ.